Hey guys, good morning, ಎಲ್ರಿಗೂ ಶುಭೋದಯ. ನಿನ್ನೆ ಅಪ್ಲೋಡ್ ಮಾಡಿದಂತಹ ಮೊದಲ ಚಾಪ್ಟರ್ ವೈಸ್ ವಿಡಿಯೋ ಹರಪ್ಪ ನಾಗರಿಕತೆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. Thank you so much. ಆ ವಿಡಿಯೋನ ಮಿಸ್ ಮಾಡ್ಕೊಂಡಿರೋರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ ಇದೆ, ನೋಡಿ, ಹೆಲ್ಪ್ ಆಗುತ್ತೆ. ಆ್ಯಂಡ್ ಇವತ್ತಿನ Current Affairs ವಿಡಿಯೋನ ಮುಂದುವರ್ಸೋಣ. ಪ್ರತಿದಿನದ Current Affairs ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಮ ವಿಡಿಯೋ ಲಿಂಕ್ಸ್ನ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಹಿಂದೂ ಮಹಾಸಾಗರ, ಇಂಡಿಯನ್ ಓಷನ್ನಲ್ಲಿ ಆಸ್ಟ್ರೇಲಿಯಾ 7 ದೇಶಗಳೊಂದಿಗೆ ಸಮರಾಭ್ಯಾಸವನ್ನು ಪ್ರಾರಂಭಿಸಿದೆ. ಸೊ ಆ 7 ದೇಶಗಳು ಯಾವುದು ಅಂದರೆ Singapore, Sri Lanka, Bharat, Malaysia, Thailand, Vietnam ಮತ್ತು ಇಂಡೋನೇಷ್ಯಾ. ಈ 7 ದೇಶಗಳೊಂದಿಗೆ ಆಸ್ಟ್ರೇಲಿಯಾ ಇಂಡಿಯನ್ ಓಷನ್ನಲ್ಲಿ ಸಮರಾಭ್ಯಾಸವನ್ನು ಪ್ರಾರಂಭ ಮಾಡಿದೆ. ಆಸ್ಟ್ರೇಲಿಯಾದ ಪ್ರಧಾನಿ ಸ್ಕಾಟ್ ಮಾರಿಸನ್, ಅದರ ರಾಜಧಾನಿ ಕ್ಯಾನ್ಬೆರಾ. ಬ್ಯಾಂಕ್ ಆಫ್ ಬರೋಡಾ ಭಾರತದ ಮೂರನೇ ದೊಡ್ಡ ಬ್ಯಾಂಕ್. ಏಪ್ರಿಲ್ 1ರಿಂದ Bank of Baroda Vijaya Bank ಮತ್ತು ದೇನಾ ಬ್ಯಾಂಕ್ ಈ ಎರಡು ಬ್ಯಾಂಕ್ಗಳನ್ನು ವಿಲೀನ ಮಾಡಿಕೊಳ್ಳುವ ಮೂಲಕ ಭಾರತದ ಮೂರನೇ ದೊಡ್ಡ ಬ್ಯಾಂಕಾಗಿ ರೂಪುಗೊಂಡಿದೆ. ಸೊ ಮೊದಲ ದೊಡ್ಡ ಬ್ಯಾಂಕ್ SBI, ಎರಡನೇದು HDFC. So bank of ಬರೋಡಾದ CEO ಯಾರಂದರೆ PS Jayakumar. ಇದರ ಟ್ಯಾಗ್ಲೈನ್ ಏನಂದರೆ ಇಂಡಿಯಾಸ್ ಇಂಟರ್ನ್ಯಾಷನಲ್ ಬ್ಯಾಂಕ್. ಸೊ ಇದರ ಬಗ್ಗೆ ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚಿದೆ. ಹಾಲ್ ಆಫ್ ಫೇಮ್ಗೆ ಪಾತ್ರವಾದ ಮೊದಲ ಕಾಮಿಕ್ ಪಾತ್ರ ಬ್ಯಾಟ್ಮ್ಯಾನ್. ಸೊ 50ನೇ ವಾರ್ಷಿಕ ಕಾಮಿಕ್ ಕಾನ್ ಇಂಟರ್ನ್ಯಾಷನಲ್ ಸಮಾರಂಭದಲ್ಲಿ ಬ್ಯಾಟ್ಮ್ಯಾನ್ ಕಾಮಿಕ್ ಪಾತ್ರವನ್ನು ಹಾಲ್ ಆಫ್ ಫೇಮ್ಗೆ ಸೇರ್ಪಡೆ ಮಾಡಲಾಯಿತು. ಸೊ ಬ್ಯಾಟ್ಮ್ಯಾನ್ನ ಸೃಷ್ಟಿಕರ್ತ ಯಾರಂದರೆ ಬಾಬ್ ಕೇನ್ ಮತ್ತು ಬಿಲ್ ಫಿಂಗರ್. 1939ರಲ್ಲಿ ಮೊದಲ ಬಾರಿಗೆ ಕಾಮಿಕ್ ಬುಕ್ನಲ್ಲಿ ಇದು ಪ್ರಕಟಣೆಗೊಂಡಿತು. ICCಗೆ ಹೊಸ ಚೀಫ್ ಎಕ್ಸಿಕ್ಯೂಟಿವ್ ನೇಮಕ. ಸೊ ಮನು ಸಾವ್ನೆ ಎಂಬುವರು ICCಯ ಹೊಸ ಚೀಫ್ ಎಕ್ಸಿಕ್ಯೂಟಿವ್ ಆಗಿ ನೇಮಕಗೊಂಡಿದ್ದಾರೆ. ಸೊ ಈ ಹಿಂದೆ ಡೇವಿಡ್ ರಿಚರ್ಡ್ಸನ್ ಈ ಸ್ಥಾನದಲ್ಲಿದ್ದರು. ಸೊ ICC ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್. ಭಾರತದ ಎಮಿಸ್ಯಾಟ್ ಉಪಗ್ರಹ ಯಶಸ್ವಿ ಉಡಾವಣೆ. ಇಸ್ರೋದ PSLV C45 ಇಂದ ಉಡಾವಣೆಗೊಂಡಿದ್ದ ಎಮಿಸ್ಯಾಟ್ ಯಶಸ್ವಿಯಾಗಿದೆ. ಇದರ ತೂಕ 436 kg ಇತ್ತು. ಇದು ಶ್ರೀಹರಿಕೋಟಾದ 71ನೇ ಲಾಂಚ್ ವೆಹಿಕಲ್ ಮಿಷನ್. ಇದೊಂದು ಮಿಲಿಟರಿ ಸ್ಯಾಟಲೈಟ್. ಚೀನಾದಿಂದ ಟಿಯಾನ್ ಲಿಯಾನ್ 201 ಸ್ಯಾಟಲೈಟ್ ಉಡಾವಣೆ. ಚೀನಾ ತನ್ನ ಎರಡನೇ ತಲೆಮಾರಿನ data relay satellite Tianlian 201, ಅದು 01 ಆಗಬೇಕು, 02 ಆಗಿದೆ, ಸಾರಿ, ಇದನ್ನು ಯಶಸ್ವಿಯಾಗಿ ಉಡಾವಣೆಗೊಳಿಸಿದೆ. ಎಲ್ಲಿಂದ ಅಂದರೆ ಝೀಚಾಂಗ್ ಸ್ಯಾಟಲೈಟ್ ಸೆಂಟರ್ನಿಂದ ಚೀನಾ ತನ್ನ ಉಪಗ್ರಹವನ್ನು ಉಡಾವಣೆ ಮಾಡಿದೆ.
2019ರ ಇಂಡಿಯನ್ ಓಪನ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್, ಈ ವಿಷಯದ ಮೇಲೆ ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚಿದೆ. ಸೊ ಇದರ ಪುರುಷರ ವಿಭಾಗದ ವಿಜೇತರು ಯಾರಂದರೆ ವಿಕ್ಟರ್ ಆಕ್ಸೆಲ್ಸೆನ್, ಇವರು ಡೆನ್ಮಾರ್ಕ್ ದೇಶದವರು. ಮಹಿಳೆಯರ ವಿಭಾಗದಲ್ಲಿ ರ್ಯಾಟ್ಚೊನೋಕ್, ಇವರು ಥೈಲ್ಯಾಂಡ್ ದೇಶದವರು. ಸೊ ಇದು ನ್ಯೂ ಡೆಲ್ಲಿಯಲ್ಲಿ ಈ ಚಾಂಪಿಯನ್ಶಿಪ್ ನಡೀತು. ರೋಜರ್ ಫೆಡರರ್ಗೆ 2019ರ ಮಿಯಾಮಿ ಓಪನ್ ಕಿರೀಟ. ಸೊ 35ನೇ ಮಿಯಾಮಿ ಓಪನ್ ಟೆನ್ನಿಸ್ ಚಾಂಪಿಯನ್ಶಿಪ್ಪನ್ನು ರೋಜರ್ ಫೆಡರರ್ ಅವರು ಗೆದ್ಕೊಂಡಿದ್ದಾರೆ. ಇದರ ಫೈನಲ್ ಪಂದ್ಯ USAಯ ಫ್ಲೋರಿಡಾದಲ್ಲಿ ನಡೆಯಿತು. ಆ್ಯಂಡ್ ಮಿಯಾಮಿ ಓಪನ್ ಕಿರೀಟ ಇದು ಫೆಡರರ್ಗೆ ಸಿಗ್ತಿರೋ ನಾಲ್ಕನೇ ಮಿಯಾಮಿ ಓಪನ್ ಕಿರೀಟ. 2019ರ Bahrain Grand Prix Formula One race. So Bahrain Grand Prix Formula One ರೇಸನ್ನು ಈ ಬಾರಿ ಲೂಯಿಸ್ ಹ್ಯಾಮಿಲ್ಟನ್ ಗೆದ್ದುಕೊಂಡಿದ್ದಾರೆ. ಆ್ಯಂಡ್ ಲೂಯಿಸ್ ಹ್ಯಾಮಿಲ್ಟನ್ ಅವರ ವಿಶೇಷತೆ ಅಂದರೆ ಇವರು 5 ಬಾರಿ ಫಾರ್ಮುಲಾ ಒನ್ ರೇಸ್ನ ಚಾಂಪಿಯನ್ ಪಟ್ಟ ಧರಿಸಿದ್ದಾರೆ ಇವರು. GRSCಯಿಂದ 100 ವಾರ್ಶಿಪ್ಗಳ ಡೆಲಿವರಿ. ಸೊ GRSC ಅಂದರೆ Garden Reach Ship Builders. So ಇವರು 100 ವಾರ್ಶಿಪ್ಗಳನ್ನು ಡೆಲಿವರಿ ಮಾಡಿದ ಭಾರತದ ಮೊದಲ ಶಿಪ್ಯಾರ್ಡ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಸೊ ಇವರು 100 ವಾರ್ಶಿಪ್ಗಳನ್ನು ಭಾರತದ ಸೇನೆಗೆ ಹಸ್ತಾಂತರ ಮಾಡಿದ್ದಾರೆ. ಸೊ ಗೈಸ್, ಇವತ್ತಿನ Current Affairs video ನಿಮಗೆ 5% ಆದರೂ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ನಮ್ಮ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಇರೋಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಆ್ಯಂಡ್ ಪ್ರತಿದಿನ ಸಂಜೆ 7:30ಗೆ ಪ್ರತಿ ವಿಷಯದ ಚಾಪ್ಟರ್ ವೈಸ್ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀವಿ. ಸೊ ಪ್ರತಿದಿನ ಸಂಜೆ 7:30ಗೆ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ನಿಮಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಡೌಟ್ ಇದ್ದರೆ ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.